ಏ ನವನೀತ ಎಂಥದ ಮಾರಯ್ಯ, ಇಷ್ಟು ದಿವಸ ಒಂಥರ ಆದರೆ ಇನ್ಮೇಲೆ ಒಂಥರ. ನನ್ನ ಯಾರು ಎಂತ ಇದು ಮಾಡ್ತಾರ ಮಾರಯ್ಯ? ನೀನು ಯಾಕೋ ಪೀಠಿಗೆ ಹಾಕ್ತಿರೋದು ನೋಡಿದ್ರೆ ಅದಕ್ಕಾಗಿ ಮತ್ತೊಂದು ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಕ್ಕೆ ಹೊರಟಿಯೇ ಏನಲ್ಲ? ನನ್ನ ಕೈಲಿ ಮಾತ್ರ ಆಗಲ್ಲ ಕಣ. ನಾನಂತೂ ನಿಪ್ಪರ್ದೀನಿ. ದಿನಾ ಸಾಯೋದ್ಕಿಂತ ಅತ್ಲಾಗ ಒಂದೇ ಸತಿ ಸತ್ತರೆ ರಗಳಿಲ್ಲ. ನೀ ಅದೇನು ಮಾಡ್ಕಿತೀಯೋ ಮಾಡ್ಕ್ಯ, ನನ್ನ ಕೈಲಿ ದುಡ್ಡು ಕೊಡೋಕ್ಕಂತೂ ಆಗಲ್ಲ. ನಾನು ಹೈರಾಣಾಗಿ ಹೋದ್ನಪ್ಪ. ಏನು ಸೌಕರ್ರು ಭಾಳ ಜೋರು ಮಾತಾಡ್ತಾ ಇದ್ದಾರೆ. ಎಲ್ಲಿದ್ದೀರಿ? ಮನೆಯಲ್ಲೇ ಇದ್ದೀರಾ, ಹೊರಗಡೆ ಎಲ್ಲರಿದ್ದೀರಾ? ಹೊರಗಡೆ ನಾ ಇಲ್ಲೇ ಪೇಟೆಲೇ ಇದ್ದೀನಿ ಮಾರ. ಎಲ್ಲಿದ್ದೀಯ ಹೇಳಿ, ನಾ ಅಲ್ಲಿಗೆ ಬರ್ತೀನಿ. ಏ ಮನೆಯಿಂದನೇ ಮಾತಾಡ್ತಿದ್ದೀನಿ ಮಾರಯ್ಯ. ಅಪ್ಪ ಅಮ್ಮ ಅಲ್ಲಿ ನಮಗೆ ಬೇಕಾದರ್ದು ಒಬ್ರದ್ದು ಮದುವೆ ಇತ್ತು, ಅಲ್ಲಿಗೆ ಹೋಗ್ಯಾರೆ. ಸರಿತಾ ಈಗ ಇಲ್ಲೆಲ್ಲ ಹೊರಗಡೆ ಹೋದ್ಲು. ಅಷ್ಟೊತ್ತಿಗೆ ನಿನ್ನ ಫೋನ್ ಬಂತು, ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ. ಎಂತ ನೀನು ಸೊಸುತ್ರ ಹೇಳ ನವನೀತ, ನೀನು ಥರ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾಡಬೇಡ. ಏಯ್ ಎಂತ ಹೇಳದ, ಮಾತಾಡ್ಬೇಕಾರೆ ಹಂಗೆ ಹೇಳ್ತಿ ಹಿಂಗೆ ಹೇಳ್ತಿ ಅಂತೀಯ. ನಾನೇನು ಸುಳ್ಳು ಹೇಳಿದ್ದಲ್ಲ ಮಾರಯ್ಯ. ಪ್ರಕಾಶ ನಿನ್ನೆ ಫೋನಲ್ಲಿ ಮಾತಾಡ್ತಿದ್ನಂತೆ. ನಂಗೆ ಅಲ್ಲಿಯರೇ ಒಬ್ರು ಹೇಳಿದ್ದು ಯಾರು ಅಂತ ನೀನು ಕೇಳಬೇಡ, ನೀ ಕೇಳಿದ್ರು ನಾ ಹೇಳಲ್ಲ. ಮಾತ್ರ ಇದು ಸುದ್ದಿ ಏನು ಸುಳ್ಳೇನಲ್ಲ. ಪ್ರಕಾಶಿಗೆ ಯಾರೋ ಫೋನ್ ಮಾಡಿ ವಿಚಾರಿಸ್ತಾ ಇದ್ರಂತೆ. ಅವ ಎಲ್ಲ ಪೂರ್ತಿ ಹೇಳೇನೋ ಏನೋ ಗೊತ್ತಿಲ್ಲ, ಅಂತೂ ಸ್ವಲ್ಪ ನಿನ್ನ ವಿಚಾರನೇ ಮಾತಾಡ್ತಾ ಇದ್ನಂತೆ. ಅದಂತೂ ಕರೆಕ್ಟಾಗಿ ಗೊತ್ತು ನೋಡಿ ನನಗೆ. ಈಗ ಕಡೆಗೆಲ್ಲರೂ ಪೂರ್ತಿ ಬೈಲಿಗೆ ಬಂದಮೇಲೆ ನಾನು ಹೇಳಿದ್ದು ಅಂತ ನೀನು ನನ್ನ ಮೇಲೆ ಮಾತ್ರ ಇದು ಮಾಡಬೇಡ ಹೇಳಿ. ನನಗೂ ಸಾಕಾಗಿ ಹೋಗ್ಯದ ಮಾರ್ರೆ, ನಿಮ್ಮ ಇಬ್ಬರು ಕೈಯಲ್ಲಿ ಮ್ಯಾನೇಜ್ ಮಾಡಿ ಮಾಡಿ. ಅದು ಒಂದು ಸತಿ ಅತ್ಲಾಗ ಯಾವ್ದಾರು ಹರ್ನೀರಿ ಆಗಲಿ, ಯಾರಿಗೇನು ಅಂತ ಗೊತ್ತಾಗಾರಾಗಲಿ. ಇಷ್ಟು ಮಾಡಮ್ ಆಗಲೇ ಮಾಡ್ಬೋದಿತ್ತಲ್ಲ. ಎಷ್ಟು ವರ್ಷ ಎಂತಕ್ಕ ನನ್ನ ಹತ್ರ ಅಷ್ಟು ಬಣಿತಾ ಬಂದೆ ಮಾರಾಯ? ಹೇಳೋದು ನೋಡಿದ್ರೆ ಯಾರು ಅಂತ ಕೇಳೋದು ಬೇಡ ಅಂತೀಯ, ಯಾರು ಅಂತ ಹೇಳು. ನಿಂಗೆ ಹೇಳಿದ್ದು ಯಾರು ಹೇಳ. ಪ್ರಕಾಶ್ ಹಂಗೆಲ್ಲ ಏನು ಮಾತಾಡೋ ಜನ ಅಲ್ಲ ಅವ, ಗೊತ್ತು ನನಗೆ. ನಿನ್ಕಿಂತ ಮುಂಚೆಯಿಂದ ನೋಡ್ದಂಗೆ ನೋಡ್ತಿದ್ದೀನಿ ಅವನ್ನ. ಸುಮ್ಮನೆ ನಮ್ಮಿಬ್ಬರ ಮಧ್ಯೆ ಹೊಚ್ಚಾಕಕ್ಕೆ ನೋಡ್ಬೇಡ ನೋಡು ನಾವಂತ ಹೇಳಿನೇ. ಏಯ್ ವಾಗೇಶ, ಭಾಳ ಮಾತಾಡೋಕ್ಕೆ ಹೋಗಬೇಡ, ನನಗೂ ಬರ್ತದೆ ಮಾತಾಡೋಕ್ಕೆ. ಪ್ರಕಾಶ್ ಹಾಗೆಲ್ಲ ಹೇಳವಲ್ಲಂತೆ, ಅವ್ನು ಹೇಳೇನೆ. ಎಲ್ಲಿಂದ ಎಲ್ಲಿಗೂ ಬೇಕಾದ್ರೆ ನಂಗೆ ಗೊತ್ತು. ನಾನು ಹಾಗೆಲ್ಲ ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ ಎಲ್ಲ ತಂದು ಹಿಂಗೆ ಹೇಳಕ್ಕೆ ಬರಲ್ಲ. ಅವನ ಹತ್ರ ಬಹುಶಃ ಯಾರೋ ವಿಚಾರಿಸ್ತಾ ಇದ್ದಾರೆ ಏನು ಎತ್ತ ಅಂತ. ಅವನ ಮನೆಯಲ್ಲೂ ಯಾರಿಗೆ ಗೊತ್ತಾಗದಿದ್ದಂಗೆ ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ನಂತೆ. ಈ ಮಾತಾಡೋ ಮಾತು ಕೇಳಿದ್ರೆ ಗೊತ್ತಿದ್ದವರಿಗೆ ಗೊತ್ತಾಗಲ್ಲ ಯಾರು ಸುದ್ದಿ ಇವರು ಮಾತಾಡ್ತಿದ್ದಾರೆ ಅಂತ. ಸುಮ್ಮ ಸುಮ್ಮನೆ ಹೇಳಕ್ಕೆ ನಂಗೇನು ಹುಚ್ಚನ? ಏಯ್ ಎಂಥ ಮಾತಂತ ಆಡ್ತಿದ್ಯಾ? ಯಾರಿಗೆ ಗೊತ್ತು? ಯಾರಿಗೆ ಗೊತ್ತಾ? ಅದು ಯಾರೋ ಗೊತ್ತಿದ್ದವರಿಗೆ ಪ್ರಕಾಶ್ ಮಾತಾಡಿದ್ದು ಫೋನಲ್ಲಿ ಮಾತಾಡೋದು ಕೇಳಿಸ್ಕೊಂಡು ಬಂದು ನಿಂಗೆ ಹೇಳಿಬಿಟ್ರಾ? ನೀನು ನೇರ ನೇರ ಹೇಳು, ಯಾವುದನ್ನು ಹುಟ್ಟಾಕ್ತಿದ್ಯಾ ಈಗ? ಹೊಸ್ದಾಗಿ ಏನೋ ಇದನ್ನು ಶುರು ಮಾಡೋಕ್ಕೆ ನಾಟಕ ಮಾಡ್ತಿದ್ದೀಯ, ನಂಗೆ ಗೊತ್ತಾಗ್ತದೆ. ನಾ ಅದೇ ಹೇಳ್ನಲ್ಲ, ನಂಗಂತೂ ಸಾಕಾಗಿ ಹೋಗಿದೆ. ಎಂತ ಹೇಳ್ಬೇಕಂತಿದ್ಯಾ ನೇರವಾಗಿ ಹೇಳ.
ಏಯ್ ಮತ್ತೆ ನೋಡು, ಅದೇ ನಾನೇನಾರು ಬೇರೆ ಯೋಚನೆ ಮಾಡ್ಬೇಕಾಗ್ತದೆ ನೀನು ಹಿಂಗೆ ಹೇಳ್ತಾ ಇದ್ದರೆ. ಹೆಂಗೆ ಬೇಕಾದ್ರೆ ಆಣೆ ಗಿಣೆ ಹಾಕ್ಬೇಕಾದ್ರೆ ಹೇಳ್ತೀನಿ ನೋಡು, ನಾನು ಬೇರೆ ಯಾವ ಇದಕ್ಕೂ ಅಲ್ಲ. ನಂಗೆ ಪ್ರಕಾಶನ ಮೇಲೆ ಮೊದಲಿಂದನೂ ಅನುಮಾನ ಇತ್ತು, ಅದಕ್ಕೆ ಅವನ ಮನೆ ಹತ್ರ ಒಂದು ಜನ ಬಿಟ್ಟಿದ್ದೆ ನಾನು. ಅವರು ಹೇಳಿದ್ದು ಹಿಂಗೆ ಹಿಂಗೆ ಮಾತಾಡ್ತಿದ್ರು ಅಂತ. ಹಾಂ, ಜನ ಬಿಟ್ಟಿಯಾ? ಏನಂತ ಹೇಳಿ ಜನ ಬಿಟ್ಟಿಯಾ? ಅಲ್ಲಿಗೆ ನೀವು ಒಂದು ಕಡೆಯಿಂದ ಎಲ್ಲ ಪ್ರಚಾರ ಮಾಡ್ತಾ ಇದ್ದೀಯಾ, ಮತ್ತು ನನ್ನ ಹತ್ರ ಯಾಕೆ ಹೇಳಿದ್ ನೀನು ಯಾರಿಗೂ ಗೊತ್ತಿಲ್ಲ, ನಂಗೆ ಮಾತ್ರ ಗೊತ್ತಿರೋದು ಅಂತ? ಏ ವಾಗೇಶ ನೋಡು, ನಿಂಗೆ ಸ್ವಲ್ಪ ಜಾಗ್ರತೆ ಹೇಳೋಣ ಅಂತ ಫೋನ್ ಮಾಡೀನಿ, ನೀನು ನನ್ನೇ ಎಂಕ್ವೈರಿ ಮಾಡೋಕ್ಕೆ ಬರಬೇಡ. ಎಂತ ಎಂಕ್ವೈರಿ ಮಾಡ್ತೀಯಾ? ಎಷ್ಟು ನಿಧಾನದಿಂದ ಮಾತಾಡಿದಷ್ಟಕ್ಕೂ ಮತ್ತೆ ಹಾಗೆ ಮಾಡ್ತೀಯ ಮಾರಯ್ಯ. ಯಾರೋ ನೋಡು, ನಿಮ್ಮ ಮನೇಲೋ ಇಲ್ಲಿ ನಿನ್ನ ತಮ್ಮನೇ ಏನಾರು ಕಾರ್ಬಾರ್ ಮಾಡ್ತಿದ್ರು ಮಾಡ್ತಿರ್ಬೋದು, ಇಲ್ಲ ನಿನ್ನ ಹೆಂಡತಿ ನೆಂಟರು ಯಾರೋ ಇಲ್ಲೇ ಎಲ್ಲ ಅದಾರೆ ಅಂತಿದ್ದೆ, ಅವ್ರು ಯಾರೋ ಜನ ಬಿಟ್ಟಾರೋ ಏನಂತ ಗೊತ್ತಿಲ್ಲ ಅಂತ ನಿನ್ನೆ ಪ್ರಕಾಶಕ್ಕೆ ಫೋನ್ ಮಾಡಿ ವಿಚಾರಿಸಿದ್ದಂತೂ ಹೌದು, ಇದು ನಂಗೆ ಕರೆಕ್ಟಾಗಿ ಗೊತ್ತು. ನೋಡು ನವನೀತ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೀನು ಮತ್ತೆ ನಾನು ಇದ್ಬದವ್ರ ಹತ್ರ ಎಲ್ಲ ಜಗಳ ಮಾಡಂಗೆ ಮಾಡಬೇಡ. ಹೀಗೆ ಒಂದು ಸತಿ ಹೇಳಿ ನಾನು ಸಚಿನನ ಹತ್ರ ಅಸ್ತವಸ್ತಿ ಜಗಳ ಮಾಡಿ ಅವನು ಇವತ್ತಿಗೂ ನನ್ನ ಹತ್ರ ಸರಿಯಾಗಿ ಮಖಕ್ಕೆ ಮಖ ಕೊಟ್ಟು ಮಾತಾಡಲ್ಲ, ಆ ಥರ ಆಗಿದೆ. ಇನ್ನು ಎಲ್ಲರನ್ನೂ ಹಂಗೆ ನಿಷ್ಠುರ ಮಾಡ್ಕೊಳಕ್ಕಾಗಲ್ಲ ನಾನು. ಯಾರು ಎಂತ ಬೇಕಾದ್ರೆ ಕೇಳ್ಕೊಂಡ್ಲಿ ಕಣ, ನಾನೀಗ ನಿಶ್ಚಯಿಸಿನಿ, ಗೊತ್ತಾದರೂ ಗೊತ್ತಾಗಲಿ. ಈ ನೀ ಇನ್ನು ನಂಗೆ ಯಾವ ಎಚ್ಚರಿಕೆನೂ ಕೊಡೋದು ಬೇಡ, ಎಂತ ಮಾಡೋದು ಬೇಡ, ಅದು ಏನಾಗ್ತದೋ ಹಾಕ್ಕೊಂಡು ಹೋಗಲಿ. ಓಹೋ, ಇಷ್ಟು ಧೈರ್ಯ ಬಂದುಬಿಡ್ತಾ? ಹಂಗಾರೆ ಒಂದು ಕೆಲಸ, ನಾನೇ ಬರ್ತೀನಿ ನಿಮ್ಮ ಮನೆಗೆ. ಮನೇಲೆಲ್ಲರೂ ಎಷ್ಟೊತ್ತಿಗೆ ಇರ್ತಾರೆ ಹೇಳು. ಹೆಂಗೆ ನೀನು ಇಚ್ಛಿಸಿದ್ದೆ ಆದಮೇಲೆ ಮತ್ತೇನು ಅವ್ರು ಇವರಿಂದ ಎಲ್ಲ ಎಂತ ಗೊತ್ತಾಗ್ಬೇಕು? ನಿಮ್ಮ ಅಪ್ಪನ ಕೈಲೇ ನಾನೊಂದು ಸ್ವಲ್ಪ ನಂಬಿಕೆನಾರು ಉಳಿಸ್ಕಿತೀನಿ, ನಾನೇ ಬಂದು ಹೇಳ್ತೀನಿ. ಎಷ್ಟೊತ್ತಿಗೆ ಬರಲಿ ಹೇಳು? ನಾಳೆ ನಾಳೆ ಬರಲ ಇಲ್ಲ ಇವತ್ತೇ ಬರಲ ಈಗಲೇ? ಏ ನಿಂಗೆ ಎಂತ ಆತ ಮಾರಯ್ಯ ಇವತ್ತ, ಎಂತಕ್ಕೆ ಹಂಗೆ ಉಲ್ಟಾ ಸೀದಾ ಮಾತಾಡ್ತಿದ್ದೀಯಾ? ಯಾರ ಮುಖಾಂತನಾರು ಗೊತ್ತಾಗೋದಾದ್ರೂ ಗೊತ್ತಾಗಲಿ, ನಾ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ದೆ ಅಷ್ಟೇ. ನೀ ಬಂದು ಹೇಳು ಅಂತ ಹೇಳದ್ನ? ಒಂದು ಸ್ವಲ್ಪ ಮಾತಾಡ್ಬೇಕಾದ್ರೆ ಎಷ್ಟು ಸಿಟ್ಟು ಮಾಡ್ತೀಯ ಮಾರಯ್ಯ. ಯಾವಾಗ ಇದ್ದು ಫ್ರೆಂಡ್ ನೀನೇ ಏನೋ ಅಂತ ನನಗೆ ಒಂದೊಂದು ಸತಿ ಅನುಮಾನ ಬರ್ತದೆ. ಇಲ್ಲ, ಅದೇ ಬೇರೆ ಇದೇ ಬೇರೆ. ಅದು ನಿನ್ನ ನಿಜವಾದ ಫ್ರೆಂಡು, ಈಗಿರೋದು ಅದ್ರ ಜಕ್ಣಿ, ಸರಿನಾ? ಹೆಂಗೆ ಹೇಳಿದ್ರೆ ಸರಿ ಆತದ? ಈ ಫ್ರೆಂಡಾಗಿ ನಾನು ಎಷ್ಟು ಉಪಕಾರ ಮಾಡೋಕ್ಕಾಗ್ತದೋ ಅಷ್ಟು ಉಪಕಾರ ಮಾಡಿ ನಿನ್ನ ಮರ್ಯಾದೆ ಉಳಿಸೀನಿ. ಮತ್ತೆ ಹಿಂಗಿದ್ದೊಂದು ಮಾತು ಆಡ್ತಿದ್ದೀಯಲ್ಲ, ನಿಮ್ಮಂಗಿದ್ದರೆ ಇರ್ಬೇಕು ನೋಡು. ಫ್ರೆಂಡ್ಶಿಪ್ ಬಗ್ಗೆ ನನ್ನ ಹತ್ರ ಪಾಠ ಮಾಡೋಕ್ಕೆ ಬತ್ತೀಯ? ನಂಗೆ ಗೊತ್ತಿಲ್ಲ ನಾನು ನಿನ್ನ ಫ್ರೆಂಡ್ಶಿಪ್ ಏನು ಅಂತ. ಮೊದಲೇ ಸೆಟ್ಲ್ಮೆಂಟ್ ಆದರೂ ಒಂದು ಮಾತು ಹೇಳಿದ್ದ, ಅವರು ಇವರು ಮೂರನೇ ಹೇಳಿದ ಮೇಲೆ ನಂಗೆ ಗೊತ್ತಾಗಿದ್ದು. ನೀ ಬಾಯೇ ಬಿಟ್ಟಿರಲ್ಲ, ಏನು ಮದುವೆ ತಪ್ಪಿಸ್ತೀನಿ ಅಂತ ಮಾಡಿದ್ದೇನಾ? ಅಷ್ಟು ನಂಬಿಕೆ ಇದ್ದಿದ್ರೆ ನೀ ಮೊದಲೇ ಹೇಳ್ತಿದ್ದೆ ನನ್ನ ಹತ್ರ. ತಪ್ಸೋದಾಗಿದ್ರೆ ಆಮೇಲೂ ತಪ್ಪಿಸ್ಬೋದಿತ್ತು ನಾನು. ಬೇಡ ಯಾಕೆ ಫ್ರೆಂಡ್ ಅಲ್ಲ ಅಂತ ಹೇಳಿ ಇಲ್ಲೆಲ್ಲ ಸಮಾಧಾನ ಮಾಡೋಕ್ಕೆ ನಂಗೆ ಎಷ್ಟಿದಾಗಿದೆ ಅದು ಗೊತ್ತಾ ನಿಂಗೆ?
ಏಯ್ ಸ್ವಲ್ಪ ಸುಮ್ಮನೆ ಇರೋ ಮಾರಾಯ, ಕರೆಕ್ಟಾಗಿ ಇಲ್ಲಿ ಎಲ್ಲ ಆಗಿರಲ್ಲ, ಹಂಗಾಗಿ ನಿಂಗೆ ಹೇಳಿರಲ್ಲ. ಯಾರಿಗೆ ಗೊತ್ತಿತ್ತು ಅದು ಒಂದು ಸೆಟ್ಲ್ಮೆಂಟ್ ಬಂದಿದ್ದು ಅದೇ ಆತದೆ ಅಂಥೇಳಿ. ಪೂರ್ತಿ ಎಲ್ಲ ಆದಮೇಲೆ ನಿಂಗೆ ಹೇಳೋಣ ಅಂತ ಸುಮ್ಮನಿದ್ದೆ. ಆಮೇಲೆ ಯಾರು ಹೇಳಿದ್ದು ನಾನೇ ಅಲ್ಲ, ನಾ ಹೇಳಿದ್ಮೇಲೆ ನಂಗೆ ಗೊತ್ತಿತ್ತು ಅಂದೆ ನೀನು. ಈಗ ಸಾಕ ಆ ವಿಚಾರ ಚರ್ಚೆ ಎಲ್ಲ ಸಾಕು. ನಾನು ಇಲ್ಲಿ ಹೆಚ್ಚು ಹೊತ್ತು ಮಾತಾಡ್ತಾ ನಿಲ್ಲಂಗಿಲ್ಲ. ಈಗ ನಂಗೆ ಇಲ್ಲಿ ಹೇಳೋರು ಕೇಳೋರು ಅದಾರಪ್ಪ. ನೀನು ಎಲ್ಲ ಆಚೆ ಈಚೆಗೆ ಹೋದಾಗ ನೋಡ್ಕೊಂಡು ಆರಾಮಾಗಿ ಕುತ್ಕೊಂಡು ಮಾತಾಡ್ತೀಯ. ನೀನು ಮಾತ್ರ ಚೆನ್ನಾಗಿರ್ಬೇಕು, ನಿನ್ನ ಹೆಂಡ್ತಿ ನಿನ್ನ ಅಪ್ಪ ಅಮ್ಮನ ಜೊತೆ. ನನಗೇನು ಸಂಸಾರ ಇಲ್ಲ ಅಂತ ಮಾಡ್ದ, ಅವ್ರು ಕೇಳಿದ್ರೆ ಉತ್ತರ ಕೊಡ್ಬೇಕಲ್ಲ, ಅವಾಗ ನಾನು ಸತ್ಯನೇ ಹೇಳ್ಬೇಕಾಗ್ತದೆ. ಹೇಳಿದ್ರೆ ನಿಂಗೆ ಸಿಟ್ಟು ಬರ್ತದೆ, ಯಾಕೆಲ್ಲರಿಗೂ ಹೇಳ್ದೆ ಅಂತೀಯ. ಹಿಂಗೆ ಮನೆಯಲ್ಲೇ ಕಟ್ಕೊಂಡು ಹೆಂಡ್ತಿಗೆ ಹೇಳ್ದೆ ನಾನು ಅಂತ ತಡ್ಕೊಂಡು ಇದ್ದಿದ್ದು, ನೀ ನೋಡಿದ್ರೆ ನನ್ನ ಮೇಲೆ ಹಿಂಗಿದ್ದು ಅಪವಾದ ಮಾಡ್ತೀಯ. ನೀನು ಸ್ವಲ್ಪ ಜಾಗ್ರತೆ ಇರು ಅಂತ ಹೇಳಿದ್ದಷ್ಟೇಯ. ನೋಡೋಣ, ಸೂಕ್ಷ್ಮವಾಗಿ ಕೇಳು ನಿನ್ನ ಹೆಂಡ್ತಿ ಹತ್ರನ. ಅವ್ರಿಗೇನಾರು ಅನುಮಾನ ಬಂದು ಯಾರು ಹೇಳಿ ನಿನ್ನ ಹೆಂಡ್ತಿ ನೆಂಟ್ರಿಲ್ಲಿ ಯಾರೋ ಅದಾರೆ ಅಂದಿದ್ದಲ್ಲ, ಅವರೇ ಏನಾರು ಕೇಳ್ತಿರ್ಬೋದಾ? ಏ ಇಲ್ಲ ಇಲ್ಲ ಮಾರಾಯ, ಯಾರಿಲ್ಲ ಇಷ್ಟು ದಿವಸ ಕೇಳದೆ ಇದ್ದಾರೆ ಈಗ ಯಾಕೆ ಬಂದು ಕೇಳ್ತಾರೆ? ಆದರೆ ಒಂದು ಕೆಲಸ, ಮೊನ್ನೆ ನಾನು ಎಂತಕ್ಕೋ ಹೀಗೆ ರಘುವೀರ್ ಮಾವನ ಮನೆಗೆ ಹೋಗಿದ್ದೆ, ಅವ್ರು ಭಾಳ ಕೇಳಿದ್ರು, ಯಾಕೆ ಏನು ಮಾಡ್ತೀಯಾ, ದುಡ್ಡು ಏನು ಮಾಡ್ತೀಯಾ ಅಂತ ತುಂಬ ಬಾಯಿ ಬಿಡ್ಸೋಕೆ ನೋಡಿದ್ರು. ನಾನು ಏನು ಹೇಳ್ದೆ ಹಾಗೆ ಬಂದೆ. ಅವ್ರು ಯಾರ ಮುಖಾಂತರನಾರು ಕೇಳಿಸ್ತಿರ್ಬೋದಾ? ಸುಮ್ಮನೆ ಕೂತ್ಕ ಸಾಕು, ನಿಂಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂದರೆ ಅವ್ರಿಗೆ ಅದೇ. ಹೋಗಿ ಹೋಗಿ ಅವ್ರ ಮೇಲೆ ಹೇಳ್ತೀಯಲ್ಲ ಮಾರಯ್ಯ, ಅವ್ರಿಗೇನು ದರ್ದ ಮಾರಯ್ಯ. ಈಗ ನಿನಗೆ ನೀನು ದುಡ್ಡಾರು ಎಂತಾರು ಮಾಡು, ಎಂಥದಾರು ಎಂತಾರು ಮಾಡು, ಹಂಗೆ ಸಾಧಾರಣ ಎಲ್ಲರಿಗೂ ಬುದ್ಧಿ ಮಾತು ಹೇಳ್ತಾರಂತವರು. ನಾನು ಕೇಳಿನೇ ಬುದ್ಧಿ ಮಾತು ಹೇಳಿ ಸುಮ್ಮನೆ ಆತಿದ್ರು. ಬಿಟ್ಟು ಜನ ಬಿಟ್ಟು ಎಂಕ್ವೈರಿ ಮಾಡೋಕ್ಕೆ ಬರ್ತಾರ? ಸುಮ್ಮನೆ ಇರೋ, ನೀ ಮತ್ತೆ ಹೋಗಿ ಅವ್ರ ಹತ್ರ ಏನಾರು ಕೇಳ್ಗಿಳಿಯ. ಫೋನಲ್ಲಿ ಗೀನಲ್ಲಿ ಮಾತಾಡೋಷ್ಟೊತ್ತಿಗೂ ಸ್ವಲ್ಪ ಜಾಗ್ರತೆ ಇರೋ. ನೋಡು, ಇಷ್ಟು ವರ್ಷ ಸಂಭಾಳಿಸ್ಕೊಂಡು ಬಂದಿದ್ದು ಮತ್ತು ಸುಮ್ಮನೆ ಬೈಲಿಗೆ ಬಂದು ಮರ್ಯಾದೆ ತಗೊಳೋ ಕೆಲಸ ಮಾಡ್ಕಿಬೇಡ. ಫ್ರೆಂಡಾಗಿ ನಾ ಹೇಳೋದನ್ನ ಹೇಳಿನಿ, ಇನ್ಮೇಲೆ ನಿಂಗೆ ಬಿಟ್ಟಿದ್ದೆ ಮಾರಾಯ.